ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಅಂದರೆ ಧನಾಧಿಪತಿ ಏನಾದರೂ ಆರನೇ ಮನೇಲಿ ಏನಾದರೂ ಇದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನಾಧಿಪತಿ ಆರನೇ ಮನೆಯಲ್ಲಿ ಕೊಡುವಂಥ ಒಂದು ಫಲಗಳು ನಿಮಗೆ ಮೊದಲೇ ಹೇಳಿದಾಗೆ ಎರಡನೇ ಮನೆ ಅಂತ ಹೇಳಿದ್ರೆ ಅದು ಧನಸ್ಥಾನ, ಕುಟುಂಬ ಸ್ಥಾನ, ಫ್ಯಾಮಿಲಿ ರಿಲೇಟೆಡ್ ಮತ್ತು ಮಾತಿನ ಸ್ಥಾನ, ಕಮ್ಯುನಿಕೇಷನ್ ಈ ಥರ ತೋರಿಸ್ತದೆ. ಆರನೇ ಮನೆ ಅಂತ ಹೇಳಿದ್ರೆ ಶತ್ರು, ಸಾಲ, ರಣ, ಸೇವಾ ಕ್ಷೇತ್ರ ಇದನ್ನೆಲ್ಲ ಆರನೇ ಮನೆ ಸೂಚಿಸ್ತದೆ. ಈಗ ಅದೇ ಎರಡನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ, ಉದಾಹರಣೆಗೆ ಇಲ್ಲಿ ನಾವು ಎಕ್ಸಾಂಪಲ್ಗೆ ಕಟಕ ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಒಂದನೇ ಮನೆ, ಎರಡನೇ ಮನೆ ಏನಾಗ್ತದೆ? ಸಿಂಹ ರಾಶಿ ಆಗುತ್ತೆ, ರವಿ ಆಗುತ್ತೆ. ಇಲ್ಲಿ ಕಟಕ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ರವಿ. ರವಿ ಆರನೇ ಮನೆಗೆ ಬರಬೇಕು. 1 2 3 4 5 6. ಕಟಕ ಲಗ್ನ ಆದಾಗ ರವಿ ಇಲ್ಲಿ ಬರಬೇಕು. 1 2 3 4 5 6 ಹೀಗೆ. ಅಂದರೆ ಯಾವುದೇ ನಿಮ್ಮದು ಲಗ್ನ ಆಗಿರಲಿ, ಎರಡನೇ ಮನೆ ಅಧಿಪತಿ ಧನಾಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ಕೊಡುವಂಥ ಫಲಗಳ ಬಗ್ಗೆ ನೋಡೋದಾದರೆ, ಮೊದಲನೇದಾಗಿ ಇವರು ಸೇವಾ ಕ್ಷೇತ್ರದಲ್ಲಿ ಹಣ ಸಂಪಾದನೆ ಮಾಡ್ಬೋದು. ಸರ್ವಿಸ್ ಫೀಲ್ಡಲ್ಲಿ ಬೇರೆಯವರಿಗೆ ಸೇವೆ ಕೊಟ್ಟು, ಅಂದರೆ ಏನಾದರೂ ಒಂದು ಈಗ ಸರ್ವಿಸ್ ಅಂತ ಹೇಳಿದ್ರೆ ಉದಾಹರಣೆಗೆ ನರ್ಸ್ ಫೀಲ್ಡಲ್ಲಿ ಅಥವಾ ಏನಾದರೂ ಸೇವಾ ಕ್ಷೇತ್ರ, ಟೆಕ್ನಿಕಲ್ ಕ್ಷೇತ್ರದಲ್ಲಿ, ಅಂದರೆ ಎಲೆಕ್ಟ್ರಿಷಿಯನ್, ಪ್ಲಂಬಿಂಗು, ಈ ಥರ ಸೇವೆ, ಇನ್ನೊಬ್ಬರಿಗೆ ಸೇವೆ ಕೊಡೋದು, ಅದು ಏನು ಬೇಕಾದರೂ ಆಗಿರ್ಬೋದು. ಡಾಕ್ಟ್ರ್ ಆಗಿರ್ಬೋದು, ವೈದ್ಯಕೀಯ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಈ ಥರ ಸೇವಾ ಕ್ಷೇತ್ರದಲ್ಲಿ ಸಂಪಾದನೆ ಮಾಡುವಂಥ ಒಂದು ಸಾಧ್ಯತೆ ಇರ್ತದೆ. ಮತ್ತು ಇವರು ಸೋಷಿಯಲ್ ಮೀಡಿಯಾ ಮತ್ತು ಎಡಿಟಿಂಗ್ ಬಗ್ಗೆ ಜಾಸ್ತಿ ಆಸಕ್ತಿ ಇರ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಎಡಿಟಿಂಗ್ ಜಾಸ್ತಿ, ಮತ್ತು ಸಾಲ ಮಾಡ್ಕೋತಾರೆ ಜಾಸ್ತಿ, ಸಾಲ ಸಿಕ್ಕಾಪಟ್ಟೆ ಮಾಡ್ಕೋತಾರೆ. ಇದ್ರ ಬಗ್ಗೆ ಎಚ್ಚರಿಕೆ ಆಗುತ್ತೆ. ಎರಡನೇ ಮನೆ ಅಧಿಪತಿ ಆರನೇ ಮನೆ ಅಂತ ಹೇಳಿದ್ರೆ ಅದು ಸಾಲ ಸ್ಥಾನ. ಆ ಕಾರಣ ಇವರು 100ಕ್ಕೆ 100% ಸಾಲ ಮಾಡುವಂಥ ಸಾಧ್ಯತೆ ಇರ್ತದೆ ಇವರಿಗೆ. ಮತ್ತು ಇವರಿಗೆ ಇನ್ನೊಬ್ಬರಿಗೆ, ಸೌಲಭ್ಯ ವಂಚಿತರಿಗೆ, ನಿರ್ಗತಿಕರಿಗೆ ಸೇವೆ ಮಾಡುವಂಥ ಆಸಕ್ತಿ ಜಾಸ್ತಿಯೇ ಇರ್ತದೆ ಇವರಿಗೆ. ಮತ್ತು ಸಾಮಾಜಿಕ ಕಾರ್ಯಕರ್ತ ಆಗ್ಬೋದು, ಸಾಮಾಜಿಕ ಕಾರ್ಯಕರ್ತ ಆಗಿರ್ಬೋದು ಇವರು. ಅಂದರೆ ಅನಾಥರಿಗೆ ಕೆಲಸ ಸರ್ವಿಸ್ ಮಾಡುವಂಥ ಒಂದು ಆಸಕ್ತಿ ಜಾಸ್ತಿ ಇವರಿಗೆ. ಮತ್ತು ಉದಾಹರಣೆಗೆ ಅನಾಥಾಶ್ರಮದ ಬಗ್ಗೆ ಕೂಡ ಆಸಕ್ತಿ ಇರ್ತದೆ ಇವರಿಗೆ. ಮತ್ತು ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಇವರು ಬಾಡಿಗೆ ಮನೆ, ಅಂದರೆ ಮನೆ ಕಟ್ಟಿ ಬಾಡಿಗೆ ಮನೆಯನ್ನು ಬೇರೆಯವರಿಗೆ ಕೊಟ್ಟು ಅದರಲ್ಲಿ ಹಣ ಮಾಡುವಂಥ ಸಾಧ್ಯತೆ ಕೂಡ ಇರ್ತದೆ. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ರೆಂಟ್ ಹೌಸ್, ಅಂದರೆ ತಮ್ಮ ಮನೆಯನ್ನು ಬಾಡಿಗೆ ಕೊಟ್ಟು ಅದರಲ್ಲಿ ಸಂಪಾದಿಸುವಂಥ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿರ್ತದೆ. ಮತ್ತು ಇವರು ಸಂಪತ್ತನ್ನು ಅನುಭವಿಸುವಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ತಾರೆ. ಸಂಪತ್ತನ್ನು ಅನುಭವಿಸಲಿಕ್ಕೆ ಕಷ್ಟ ಆಗ್ಬೋದು. ಅಂದರೆ ಇವರಿಗೆ ಹಣದಿಂದ ಅದನ್ನು ಒಳ್ಳೆಯ ಲಾಭ ಪಡಲಿಕ್ಕಾಗಲ್ಲ. ಹಣ ಇದ್ದರೂ ಕೂಡ ನೆಮ್ಮದಿ ಇರದಿರಬಹುದು. ಮತ್ತು ಶತ್ರುಗಳ ಕಾಟ ಜಾಸ್ತಿ ಇರ್ತದೆ ಇವರಿಗೆ. ಶತ್ರುಗಳ ಕಾರಣದಿಂದ ಇವರ ಒಂದು ಹಣಕಾಸು ಲಾಸ್ ಆಗ್ಬೋದು. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಶತ್ರುಗಳ ಮೂಲಕ ನಷ್ಟ ಆಗ್ಬೋದು. ಅಥವಾ ಇವರು ತಮ್ಮ ಗಳಿಕೆಯಲ್ಲಿ ಕಾನೂನಿನ ಸಮಸ್ಯೆ ಅನುಭವಿಸುವುದು, ಕಾನೂನಿನ ಸಮಸ್ಯೆ, ಲೀಗಲ್ ಪ್ರಾಬ್ಲಮ್ ಅನುಭವಿಸ್ಬೋದು ಇವರು.
ತಮ್ಮ ಗಳಿಕೆ ಹಣದ ವಿಷಯದಲ್ಲಿ, ತಮ್ಮ ಕುಟುಂಬ ಅಥವಾ ಹಣದ ವಿಷಯದಲ್ಲಿ ಏನಾದರೂ ಕಾನೂನಿನ ಸಮಸ್ಯೆ ಅನುಭವಿಸ್ಬೋದು. ಮತ್ತು ಕುಟುಂಬದ ಸದಸ್ಯರಿಂದ ನಷ್ಟ ಅನುಭವಿಸ್ಬೋದು ಇವರು. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಕುಟುಂಬದ ಸದಸ್ಯರ ಮೂಲಕ ನಷ್ಟ ಅನುಭವಿಸುವಂಥ ಸಾಧ್ಯತೆ ಇರ್ತದೆ. ಮತ್ತು ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ರೋಗದ ಮೂಲಕ ಖರ್ಚಾಗುವುದು ಜಾಸ್ತಿ. ಅಂದರೆ ರೋಗಕ್ಕೋಸ್ಕರ, ತನ್ನ ಆರೋಗ್ಯಕ್ಕೋಸ್ಕರನೇ ಖರ್ಚು ಮಾಡುವಂಥ ಹಣ ಕಳೆದುಕೊಳ್ಳುವಂಥ ಸಾಧ್ಯತೆ ಇರ್ತದೆ ಇವರು. ಅಂದರೆ ತಮ್ಮ ಕಾಯಿಲೆ ಗಂಭೀರ ಆಗಿ ಅದಕ್ಕೆ ಖರ್ಚು ಮಾಡುವಂಥ ಸಾಧ್ಯತೆಗಳಿರ್ತದೆ. ಮತ್ತು ಇವರು ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಇವರು ಚೌಕಾಸಿ ಮಾಡೋದು ಜಾಸ್ತಿ. ಇವರು ಏನಾದರೂ ಪರ್ಚೇಸ್ ಮಾಡುವಾಗ ಚೌಕಾಸಿ ಮಾಡಿ ಇದು ಮಾಡೋದು ಜಾಸ್ತಿ. ಮತ್ತು ತನ್ನ ಮಾತಿನ ಪವರ್ ಜಾಸ್ತಿ ಇರ್ತದೆ ಇವರಿಗೆ. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಕಮ್ಯುನಿಕೇಷನ್ ಸ್ಕಿಲ್ ಅಂತ ಹೇಳಿದ್ರೆ ತನ್ನ ಒಂದು ತುಂಬ ಸ್ಟ್ರಾಂಗ್ ಇರ್ತದೆ ಇವರದ್ದು ಮಾತಿನ ಶೈಲಿ. ಮತ್ತು ವಾದ ಮಾಡೋದು ಜಾಸ್ತಿ, ಮತ್ತು ತನ್ನ ಅಭಿಪ್ರಾಯ ಮಂಡಿಸುವ ಸಾಧ್ಯತೆ ಸಂಭವ ಜಾಸ್ತಿ. ತನಗೆ ಏನು ಕಾಣ್ತದೋ ಆ ಅಭಿಪ್ರಾಯವನ್ನು ಸಮರ್ಥವಾಗಿ ಮಂಡಿಸುವಂಥ ಸಾಮರ್ಥ್ಯ ಜಾಸ್ತಿ ಇವರಿಗೆ. ಕಣ್ಣಿನ ಸಮಸ್ಯೆ ಇರ್ಬೋದು. ಅಂದರೆ ಎರಡನೇ ಮನೆ ಅಂತ ಹೇಳಿದ್ರೆ ಅದು ಕಣ್ಣು, ಆರನೇ ಮನೆ ಅಂತ ಹೇಳಿದ್ರೆ ಲಾಸ್. ಅದರ ಕಾರಣ ಕಣ್ಣಿನ ಬಗ್ಗೆ ಜಾಗ್ರತೆ ಇರಬೇಕು ಇವರು ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ. ಮತ್ತು ಇವರು ಷೇರು ಮಾರುಕಟ್ಟೆ, ಲಾಟ್ರಿಗೆ, ಈ ಥರ ಜೂಜಿಗೆ ಏನಾದರೂ ಹೋದರೆ 100ಕ್ಕೆ 200% ಅಷ್ಟು ಕೂಡ ಇವರು ಲಾಸ್ ಅನುಭವಿಸ್ತಾರೆ. ಆ ಕಾರಣ ತುಂಬ ಎಚ್ಚರಿಕೆ ಅಗತ್ಯ. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಲಾಸ್ ಆಗುತ್ತೆ. ಏನಾದರೂ ನೀವೇನಾದರೂ ಜೂಜು, ಲಾಟರಿ, ಸಟ್ಟ ಈ ಥರ ಎಲ್ಲ ಹೋದರೆ 100ಕ್ಕೆ 100% ಕೂಡ ನೀವು ಲಾಸ್ ಮಾಡ್ಕೋತೀರಿ. ಆ ಕಾರಣ ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ನಿಮ್ಮದು ಆದಷ್ಟು ಸೇವ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ನೀವು ಎಷ್ಟು ಸೇವ್ ಮಾಡ್ತೀರೋ ಅಷ್ಟು ಒಳ್ಳೇದು ನೀವು. ಇಲ್ಲಾಂದರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ನೀವು ಸೇವ್ ಮಾಡಿದರೆ, ಇಲ್ಲಾಂತ ಹೇಳಿದ್ರೆ ನಿಮಗೆ ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ನಿಮಗೆ ದುಡ್ಡೇ ಇಲ್ದಿದ್ದರೆ ನಿಮಗೆ ಕೊನೆ ಕಾಲದಲ್ಲಿ ತುಂಬ ಕಷ್ಟ ಆಗ್ಬೋದು. ಆ ಕಾರಣ ಯಾರೇ ಆಗಲಿ, ಯಾರ ಕುಂಡಲಲ್ಲೇ ಕೂಡ ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಅವ್ರ ಹಣದ ವಿಷಯದಲ್ಲಿ ಸ್ಟ್ರಿಕ್ಟಾಗಿರಬೇಕು. ಬೇರೆಯವ್ರಿಗೆ ಹಣ ಕೊಡ್ಲಿಕ್ಕೆ ಹೋಗ್ಬಾರ್ದು. ಹಣ ಕೊಟ್ಟರೆ ವಾಪಸ್ ಬರಲ್ಲ ಇವರಿಗೆ. ಇವ್ರೇನು ಮಾಡ್ತಾರೆ ಅಂದರೆ ಹಣ ಕೊಟ್ಟು ಬಿಡ್ತಾರೆ, ಕೊಟ್ಟರೆ ವಾಪಸ್ ಬರಲ್ಲ. ನೀವು ಸಾಲ ಕೊಟ್ಟರು ಸಾಲ ಕೊಡಿ, ಹೆಲ್ಪ್ ಮಾಡಿ, ಏನು ಮಾಡಿ, ಬಟ್ ನಿಮಗೆ ವಾಪಸ್ ಬರಲ್ಲ ಹಣ, ಅದಂತೂ ಪಕ್ಕ ಗ್ಯಾರಂಟಿ. ಮತ್ತು ನಿಮ್ಮ ಕುಟುಂಬ ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ನಿಮ್ಮ ಕುಟುಂಬದ ಸದಸ್ಯರಲ್ಲಿ ಸ್ವಲ್ಪ ಹೆಲ್ತ್ ತೊಂದರೆ ಇರ್ಬೋದು. ಮತ್ತು ಮಾತಲ್ಲಿ ಸ್ವಲ್ಪ ತೊಂದರೆ ಇರ್ಬೋದು ಇವರಿಗೆ. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಮಾತಲ್ಲಿ ಸ್ಟ್ರಗಲ್ ಆಗ್ಬೋದು. ಕಮ್ಯುನಿಕೇಷನ್ ಸ್ಕಿಲ್ ಸ್ವಲ್ಪ ತಡೆ ಇರ್ಬೋದು. ಕಮ್ಯುನಿಕೇಷನ್ ಚೆನ್ನಾಗಿರ್ತದೆ, ಇವರ ಮಾತು ತುಂಬ ಸ್ಟ್ರಾಂಗ್ ಇರ್ತದೆ, ಬಟ್ಟು ಸರಳವಾಗಿ ಮಾತಾಡಲಿಕ್ಕೆ ಆಗದೇ ಇರುವಂಥ ಚಾನ್ಸ್ ಇರ್ತದೆ. ಮತ್ತು ಇವ್ರು ಮಾತಾಡುವಾಗ ಹೆಚ್ಚಾಗಿ ಕಾನೂನಿನ ಬಗ್ಗೆ, ಶತ್ರುಗಳ ಬಗ್ಗೆ, ಸರ್ವಿಸ್ ಬಗ್ಗೆ ಜಾಸ್ತಿ ಮಾತಾಡ್ತಾರೆ ಇವರು ಮಾತಾಡುವಾಗ. ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಇವರು ಮಾತಾಡುವಾಗ ಇವರ ಮಾತಿನಲ್ಲಿರುವಂಥದ್ದು ಜಾಸ್ತಿ ಅನ್ನೋದು ಕಾನೂನಿನ ಬಗ್ಗೆ ಜಾಸ್ತಿ ಮಾತಾಡ್ತಾರೆ, ಸರ್ವಿಸ್ ಬಗ್ಗೆ ಜಾಸ್ತಿ ಮಾತಾಡ್ತಾರೆ, ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ದಾನ ಮಾಡಬೇಕು, ಈ ಥರ ಇವ್ರ ಮಾತಿನಲ್ಲಿರ್ತದೆ ಇವರದ್ದು ಸರ್ವಿಸ್ ಬಗ್ಗೆನೇ.
ಇದು ಎರಡನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಕೊಡುವಂಥ ಫಲಗಳು. ಇದು ಎರಡನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ ನೆಗೆಟಿವ್ ಫಲ ಜಾಸ್ತಿ. ಇದು ನೆಗೆಟಿವ್ ಕಾಂಬಿನೇಷನ್. ಇದು ನೀವೇನಾದರೂ ಸೊಲ್ಯೂಷನ್ ಮಾಡಬೇಕಂದ್ರೆ ಎರಡನೇ ಮನೆ ಅಧಿಪತಿಯ ಸೊಲ್ಯೂಷನ್ ಮಾಡಬೇಕು. ಉದಾಹರಣೆಗೆ ಇಲ್ಲಿ ಕಟಕ ಲಗ್ನದ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ರವಿ ಆಗ್ತಾರೆ. ಈ ಕಟಕ ಲಗ್ನದವರು ರವಿಯ ಶಾಂತಿ ಅಥವಾ ಪೂಜೆ, ರವಿಗೆ ಅರ್ಘ್ಯ ಕೊಡೋದು, ರವಿಗೆ ಜಲ ಕೊಡೋದು, ರವಿಯ ಮಂತ್ರಪಠನ, ಈ ಥರ ನಿಮ್ಮದು ಎರಡನೇ ಮನೆ ಅಧಿಪತಿ ಯಾವುದು ಗ್ರಹನೋ ಆ ಥರ ಪರಿಹಾರ ಮಾಡ್ಕೋಬೇಕು ನೀವು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂತ ಹೇಳಿದರೆ ನಮ್ಮ ವಾಟ್ಸಪ್ ಸಂಖ್ಯೆ 7090637934 ಈ ಸಂಖ್ಯೆಯನ್ನು ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಸರಿಯಾಗಿ ಒಂದು ಸಲಹೆ ಸೂಚನೆ ಸಿಗ್ತದೆ.